ನಮಸ್ಕಾರ ಎಲ್ಲರಿಗೆ. ಇಂದು ನಾವು 10ನೇ ತರಗತಿಯ ವಾಸ್ತವ ಸಂಖ್ಯೆಯ ಅಧ್ಯಾಯದ ಮೇಲೆ ಮುಂದುವರೆದ ಲೆಕ್ಕಗಳನ್ನು ಬಿಡಿಸಲಾಗುವುದು. ಮೊದಲನೇದು √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಮೂರು ಅಂಕದ ಪ್ರಶ್ನೆ ಆಗಿರ್ತೈತಿ. ಮೂರು ಅಂಕ ಕೇಳ್ತಾರೆ ಇದನ್ನು. ಇದನ್ನು ನಾವು ಎಲ್ಲ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡಿಟ್ಕೋಬೇಕಾಗ್ತದೆ. ಪರಿಹಾರ ಯಾವ ರೀತಿ ಬಿಡಿಸ್ಬೇಕಂದ್ರೆ, ಫಸ್ಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನೈತೆ ಅದನ್ನು ಬರ್ಕೋಬೇಕ್ರಿ. √2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಎರಡೂ ಕಡೆ ಏನು ಮಾಡ್ಬೇಕಂದ್ರೆ ನಾವು ಅದನ್ನು √2 is equal to P by Q ಹೋಲಿಕೆ ಮಾಡಿಕೊಂಡು ಎರಡೂ ಕಡೆ ವರ್ಗ ಮಾಡಬೇಕು. ಎರಡೂ ಕಡೆ ವರ್ಗ ಮಾಡಿದಾಗ √2 bracket square is equal to P by Q whole bracket square. Root 2 ಏನಾಗ್ತಾವೆ ರೀ? ಕ್ಯಾನ್ಸಲ್ ಆಗ್ತಾವೆ, ಬರೀ 2 ಉಳಿತೈತಿ. ಇಲ್ಲಿ ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್, ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ ಆಗ್ತದೆ. ಇದು ವರ್ಗ ಪಿಗೂ ಸಂಬಂಧ ಮತ್ತು ಕ್ಯೂಗೂ ಸಂಬಂಧ. ಹಾಗಾಗಿ P square is equal to P square ಮತ್ತು ಕ್ಯೂ ಸ್ಕ್ವೇರ್ ಆಗ್ತತೆ. ಈಗ ನಮಗೆ ಪಿ ಸ್ಕ್ವೇರ್ ಬೇಕಾಗೈತೆ ರೀ. ಕ್ಯೂ ಸ್ಕ್ವೇರ್ ಈ ಕಡೆ ತಂದೆ ಅಂದ್ರೆ 2 Q square is equal to P square ಆಗ್ತದೆ. ಅದೇ ರೀತಿ ನಾವು ವಾಕ್ಯವನ್ನು ಬರಿಬೇಕು. ವಾಕ್ಯವನ್ನು ಯಾವ ರೀತಿ ಬರಿಬೇಕಂದ್ರೆ, 2 ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ.
2 ಇದು ಪಿಯನ್ನು ಭಾಗಿಸುತ್ತದೆ. ಸೇಮ್ ಮ್ಯಾಲೆ ಹೇಳ್ತೆ ಅದು ಬರೀಬೇಕು. ಆದ್ದರಿಂದ 2 ಇದು ಪಿನ ಅಪವರ್ತನವಾಗಿದೆ, ಪಿಯ ಅಪವರ್ತನವಾಗಿದೆ, ಅಪವರ್ತನ. ಅಪವರ್ತನವಾಗಿದೆ. ಅದೇ ರೀತಿ ದೇರ್ಫೋರ್ ಆದ್ದರಿಂದ P is equal to 2 R square ತಗೋಬೇಕು. ಆಗಿರಲಿ ಅಂತ ಬರೀಬೇಕು, ಆಗಿರಲಿ. ನೆಕ್ಸ್ಟ್ ಎರಡೂ ಕಡೆ ವರ್ಗ ಮಾಡಿ ಅಂದ್ರೆ, ಎರಡೂ ಕಡೆ ವರ್ಗ ಮಾಡಿದಾಗ ಅಂದ್ರೆ P bracket square is equal to 2R 2R bracket square ಆಗ್ತದೆ. P square is equal to ಎರಡರ ವರ್ಗ ನಾಲ್ಕು ಆರ್ ಸ್ಕ್ವೇರ. ಅದೇ ನಾವು ಪಿ ಸ್ಕ್ವೇರ್ ಬೆಲೆ ಮೇಲೆ ಐತಿ. ಪಿ ಸ್ಕ್ವೇರ್ ಅಂದರೆ ಏನೈತಿ ರೀ? ಪಿ ಸ್ಕ್ವೇರ್ ಅಂದರೆ ಟು ಕ್ಯೂ ಸ್ಕ್ವೇರ್ ಐತಿ. ಅದನ್ನು ನಾವು ತುಂಬಬೇಕು. 2 Q square is equal to 4 R square. Q square is equal to 4 divide by 2, 2 divide ಮಾಡ್ಕೋರಿ, ಆರ್ ಸ್ಕ್ವೇರ್ ಆಗ್ತೈತಿ. Q square is equal to ಎರಡು ಒಂದೇ ಎರಡು ಎರಡಲೆ ಟು ಆರ್ ಸ್ಕ್ವೇರ್ ಆಗ್ತದೆ ಇದು. ಅದೇ ರೀತಿ ಟು ಇದು ವಾಕ್ಯವನ್ನು ಬರೀಬೇಕಾಗುತ್ತದೆ. ಟು ಇದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಟು ಇದು ಕ್ಯೂನ ಅಪವರ್ತನವಾಗಿದೆ, ಅಪವರ್ತನವಾಗಿದೆ. ಇದು ಕ್ಯೂ ಅನ್ನು ಭಾಗಿಸುತ್ತದೆ, ಇದು ಕ್ಯೂ ಅನ್ನು ಭಾಗಿಸುತ್ತದೆ. ಸೇಮ್ ಮ್ಯಾಗ ಏನೈತಿ ಅದೇ ಡೈಲಾಗ್ ಬರೀಬೇಕು. ಆದ್ದರಿಂದ ಎರಡು ಕ್ಯೂನ ಅಪವರ್ತನವಾಗಿದೆ.
ಅಪವರ್ತನವಾಗಿದೆ. Therefore ಎರಡು ಪಿ ಮತ್ತು ಕ್ಯೂನ ಸಾಮಾನ್ಯ ಅಪವರ್ತನಗಳಾಗಿವೆ. ಅಪವರ್ತನವಾಗಿದೆ, ಸಾಮಾನ್ಯ ಅಪವರ್ತನವಾಗಿದೆ ಇದು. Therefore ಇದು ನಮ್ಮ ಊಹೆಗೆ ವಿರುದ್ಧ.